ಸಾವಿರಾರು ಭಕ್ತರ ನೆಚ್ಚಿನ ಸುಕ್ಷೇತ್ರ ತಂಬ್ರಹಳ್ಳಿಯ ಬಂಡೆ ರಂಗನಾಥ ಸ್ವಾಮಿಯ ದೇವಸ್ಥಾನ. ಐತಿಹಾಸಿಕ ಮತ್ತು ಜನಪರ ಹಿನ್ನೆಲೆಯ ಮಹತ್ವವನ್ನು ಒಳಗೊಂಡ ಪ್ರಕೃತಿ ದತ್ತ ರಮಣೀಯ ಸೌಂದರ್ಯದಿಂದ ಎಲ್ಲರನ್ನೂ ಸೆಳೆಯುವ ಸ್ಥಳ ಬಂಡೆ ರಂಗನಾಥ ಸ್ವಾಮಿ ದೇವಸ್ಥಾನ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಂಬ್ರಹಳ್ಳಿ ಗ್ರಾಮದ ತುಂಗಭದ್ರಾ ನದಿಯ ನೀರಿನ ತಪ್ಪಲಿನ ಬೆಟ್ಟದ ಮೇಲೆ ಇರುವ ಬಂಡೆ ರಂಗನಾಥ ಸ್ವಾಮಿ ಲಕ್ಷಾಂತರ ಭಕ್ತರ ಆರಾಧ್ಯ ದೈವ. ಹಗರಿಬೊಮ್ಮನಹಳ್ಳಿಯಿಂದ 17 ಕಿಲೋಮೀಟರ್ ಅಂತರದಲ್ಲಿರುವ ತಂಬ್ರಹಳ್ಳಿ ಗ್ರಾಮದ ಈಶಾನ್ಯ ದಿಕ್ಕಿಗೆ 3 ಕಿಲೋಮೀಟರ್ ಅಂತರದಲ್ಲಿರುವ ಈ ಪುಣ್ಯ ಸ್ಥಳ ಬಂಡೆ ರಂಗನಾಥ ಸ್ವಾಮಿ ನೆಲೆಸಿರುವ ಈ ಕ್ಷೇತ್ರ ಹರಿಹರ ಸಂಗಮ ಕ್ಷೇತ್ರವಾಗಿದೆ. ಜಾತಿ ಭೇದವಿಲ್ಲದೆ ಎಲ್ಲ ಜನಾಂಗದವರು ಸೇರಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯಂದು ಸ್ವಾಮಿಯ ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡುತ್ತಾರೆ. ಬೆಟ್ಟದ ಮೇಲಿರುವ ಗಜಹೊಂಡದ ಪಕ್ಕದಲ್ಲಿ ಬಂಡೆಯ ಮೇಲೆ ಕೆತ್ತಲಾದ ಶಾಸನದಿಂದ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲಕ್ಕೆ ಒಳಪಟ್ಟ ಪ್ರದೇಶವೆಂದು ತಿಳಿದುಬರುತ್ತದೆ. ಬೆಟ್ಟದ ಮೇಲಿನ 4 ಕಾಲಿನ ಸುಂದರವಾದ ತಂಗಾಳಿ ಗೋಪುರದಲ್ಲಿ ಕುಳಿತರೆ ಎಷ್ಟೇ ಬಿಸಿಲಿದ್ದರೂ ತಂಗಾಳಿ ಬೀಸಿ ತಂಪಾದ ವಾತಾವರಣ ಉಂಟಾಗುತ್ತದೆ. ಇದು ಅಂದಿನ ಕಾಲದ ವೈಜ್ಞಾನಿಕತೆಗೆ ಹಿಡಿದ ಕನ್ನಡಿಯಾಗಿದೆ. ಬಂಡೆ ರಂಗನಾಥ ಸ್ವಾಮಿ ಬೆಟ್ಟ ಈ ಭಾಗದ ಹೆಗ್ಗುರುತು. ಭಕ್ತರನ್ನ, ಪ್ರವಾಸಿಗರನ್ನ, ಪ್ರಕೃತಿ ಪ್ರಿಯರನ್ನ ತನ್ನೆಡೆಗೆ ಸೆಳೆಯುವ ಶಕ್ತಿ ಈ ಕ್ಷೇತ್ರಕ್ಕಿದೆ. ಹೋಳಿ ಹುಣ್ಣಿಮೆ ದಿನದಂದು ಬಂಡೆ ರಂಗನಾಥ ಸ್ವಾಮಿ ದೇವರ ಜಾತ್ರೆ ಜರುಗುತ್ತದೆ. ಜಾತ್ರೆಗೆ ರಾಜ್ಯದ ವಿವಿಧ ಕಡೆಯಿಂದ ಭಕ್ತರು ಆಗಮಿಸುತ್ತಾರೆ. ಅನಾದಿ ಕಾಲದಿಂದಲೂ ಸಂಪ್ರದಾಯ, ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಜಾತ್ರೆಯನ್ನ ಆಚರಿಸಲಾಗುತ್ತದೆ. ಸ್ವಾಮಿಗೆ ಅಭ್ಯಂಜನ ಸ್ನಾನ, ಪಂಚಾಮೃತ ಅಭಿಷೇಕ, ಪುಷ್ಪಾಲಂಕಾರ, ಮಹಾಮಂಗಳಾರತಿ ಮಾಡಲಾಗುತ್ತೆ. ಮಧ್ಯಾಹ್ನ ಸ್ವಾಮಿಯ ಕಲ್ಯಾಣೋತ್ಸವ ಹಾಗೂ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯುತ್ತದೆ. ಸಂಜೆ ಬಲಿಯನ್ನು ಹಾಕುವುದು, ನಂತರ ರಾತ್ರಿ ಪಲ್ಲಕ್ಕಿ ಉತ್ಸವ, ಲಾಲಿ ಸೇವೆ, ಮಂಗಳಾರತಿ ನಡೆಯುತ್ತದೆ. ಗೋವಿಂದನ ಸ್ಮರಣೆ ಮಾಡುತ್ತಾ ಪಲ್ಲಕ್ಕಿಯಲ್ಲಿರಿಸಿ ಮೆರವಣಿಗೆಯೊಂದಿಗೆ ರಥದ ಬಳಿ ತರಲಾಗುತ್ತದೆ. ಬಳಿಕ ರಥದಲ್ಲಿ ಪ್ರತಿಷ್ಠಾಪಿಸಿ ಭಕ್ತರು ಬಂಡೆ ರಂಗನಾಥೇಶ್ವರ ಸ್ವಾಮಿಯ ರಥ ಎಳೆದು ಭಕ್ತಿ ಸಮರ್ಪಿಸುತ್ತಾರೆ. ಮರುದಿನ ಪಾಲ್ಗುಣ ಪ್ರತಿಪದ ಅಭಿಷೇಕ, ದೇವಾರ್ಚನೆ, ಸರ್ವಾಭರಣ ಅಲಂಕಾರ ಪೂಜೆ ನಡೆಯಲಿದೆ. ಅದೇ ದಿನ ಸಂಜೆ ಬೇಟೆಗಿಳಿದ ಉತ್ಸವ ಆಚರಿಸುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಗ್ರಾಮೀಣ ಸೊಗಡನ್ನು ಹೊಂದಿರುವ ಈ ಜಾತ್ರೆಯಲ್ಲಿ ತಂಬ್ರಹಳ್ಳಿಗೆ ಬೇರೆ ಬೇರೆ ರಾಜ್ಯಗಳಿಂದಲೂ ಸಾವಿರಾರು ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ನಂದೀಪುರ ಮಹೇಶ್ವರ ಮಹಾಸ್ವಾಮಿಗಳು ಹಾಗೂ ಭಕ್ತರು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಶ್ರಮಿಸುತ್ತಿದ್ದಾರೆ. ಪೂಜ್ಯರ ನೇತೃತ್ವದಲ್ಲಿ ಜಾತ್ರೆಯು ಸಂಭ್ರಮದಿಂದ ಕೂಡಿದೆ. ತಾವೆಲ್ಲರೂ ಜಾತ್ರೆಗೆ ಆಗಮಿಸಿ ಅಜ್ಜನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.